ವಜ್ರಾಕ್ಷ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನೆಲ್ ಲೋಕಾರ್ಪಣೆ ಗುರುರಾಜ್ ಎಸ್ ಬಡಿಗೇರ್ ಇವರ ಸಾರಥ್ಯದಲ್ಲಿ. ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶ್ರೀ ಗುರುಸ್ವಾಮಿ ಮಹಾಸ್ವಾಮಿಗಳು, ರಾಮಗಿರಿ ಮಠ, ನಾಲತ್ವಾಡ್, ಗೌರವಾಧ್ಯಕ್ಷತೆಯನ್ನ ಶ್ರೀ ಗುರುಲಿಂಗಪ್ಪ ಸುಳ್ಳಳ್ಳಿ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ಡಿಬಿ ವಡವಡಗಿ, ಮುಖ್ಯ ಅತಿಥಿಗಳು ಸಂತೋಷ್ ಸಾಲ್ವಾಡಗಿ ವಹಿಸಿಕೊಂಡಿದ್ದರು. ಕಾರ್ಯಕ್ರಮ ಉದ್ದೇಶಿಸಿ ಶ್ರೀ ಡಿಬಿ ವಡವಡಗಿ, ಶಂಕರ್ ಹೆಬ್ಬಾಳ್, ಪುಂಡಲಿಕ್ ಮುರಾಳ್, ನಾಗಲಿಂಗಯ್ಯ ಮಠ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಮುತ್ತು ವಡವಡಗಿ, ಅನಿಲ್ ತೇಲಂಗಿ, ಬಸವರಾಜ್ ಕುಂಬಾರ್, ಮುತ್ತು ಟಕ್ಕಳಕಿ, ಮಕ್ಬುಲ್ ಬನ್ನಟಿ, ಹನುಮಂತ ಬೀರ್ಕೊಂಡ್, ಮುತ್ತು ಬೀರ್ಕೊಂಡ್, ಬಸವರಾಜ್ ಹುಲ್ಗನ್ನಿ, ಅಬ್ದುಲ್ ಡೋನೂರ್, ರವಿ ನಂದಪ್ಪನವರ್, ಬಿಎಸ್ ಪಾಟೀಲ್, ಶ್ರೀಶೈಲ್ ಪೂಜಾರಿ, ಈಶ್ವರ್ ಕಾಶಿನಾಥ್ ಕಾರಾಗ್ನೂರ್, ಬಸವರಾಜ್ ಕೊಲ್ಯಾಳ್, ದಾವೂದ್ ಇಬ್ರಾಹಿಂ ಪಠನ್, ಶ್ರೀ ಬಸವೇಶ್ವರ ದೇವಸ್ಥಾನದ ಕಮಿಟಿ ಅಧ್ಯಕ್ಷರು ಹಾಗೂ ಎಲ್ಲಾ ಸದಸ್ಯರು, ಕುಂಟೋಜಿ ಗ್ರಾಮದ ಗ್ರಾಮಸ್ಥರು, ಸ್ನೇಹಿತರ ಬಳಗ ಉಪಸ್ಥಿತರಿದ್ದರು. ಬಾಗಣ್ಣ ಗುರುಗಳು ಹಾಗೂ ಅರುಣ್ ಕುಮಾರ್ ಬಡ್ಗೇರ್ ನಿರೂಪಿಸಿದ್ರು. ಕಿಶೋರ್ ಕುಲಕರ್ಣಿ, Samrudh Karnataka News, Muddebihal.
Kuntoji ಬಸವೇಶ್ವರರಿಗೆ ಅಣಿಮಾಡಿದ್ದು. ಇಲ್ಲಿ ಆಗಮಿಸಿರುವ ಎಲ್ಲ ಭಕ್ತರಿಗೂ ಹಾಗೂ ನಮ್ಮ ಪತ್ರಕರ್ತರಿಗೂ ಹಾಗೂ ನಮ್ಮ ವಜ್ರಾಕ್ಷ ನ್ಯೂಸ್ ಅದು ಏನಪ್ಪಾ ಅಂತಂದ್ರೆ, ಗುರುರಾಜ್ ಬಡಿಗೇರ್ ಅವರಿಗೆ ನನ್ನ ಆಶೀರ್ವಾದವನ್ನು ಹೇಳುತ್ತಾ, ಯಾಕಪ್ಪ ಅಂದ್ರೆ ಬಡಿಗೇರ, ಗುರುರಾಜ್ ಬಡಿಗೇರ್ ಅಂತಂದ್ರೆ ವಜ್ರಾಕ್ಷ ಅಂತ ಹೆಸರು ಯಾಕೆ ಅಂದ್ರೆ ಪರಮಾತ್ಮನ ಮೂರನೇ ಕಣ್ಣು, ಪರಮಾತ್ಮನ ಮೂರನೇ ಕಣ್ಣು. ಯಾಕಪ್ಪ ಅಂದ್ರೆ ಕಣ್ಣು ತೆಗೆದ್ರೆ ಏನಾಗುತ್ತೆ ಅಂತಾರಲ್ಲ, ಲೋಕನೇ ಅಲ್ಲೋಲ ಕಲ್ಲೋಲ ಆಗುತ್ತೆ. ಆ ರೀತಿಯಾಗಿ ವಜ್ರಾಕ್ಷ ಅಂತಂದ್ರ ವಜ್ರ ಅಂತ ಅವರು ಅಷ್ಟೇ ರೀತಿಯಾಗಿ ಗಟ್ಟಿ ಅದಾರ. ಅದೇ ರೀತಿಯಾಗಿ ಮತ್ತೆ ಎಲ್ಲಾ ಚಾನಲ್ ನೋಡ್ತಿರ್ತೀವಿ. ಮತ್ತೆ ಅವ್ರು ಮೊನ್ನೆ ಹಿಂಗ್ರಪ್ಪ ಹೆಂಗ್ ಮಾಡೋಣ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಆಯ್ತು ಮಾಡ್ರಿ ಅಂತಂದ್ವಿ. ಅಂದ್ರೆ ಇವತ್ತು ಇನ್ನೊಂದು 2 ದಿವಸ ಬಿಟ್ಟು ಮಾಡ್ತಿದ್ರಲ್ಲ ತಂದೆ. ಇವತ್ತೆಲ್ಲ ಹೇಳಿವಿ, ಶಂಕರ್ ಅವ್ರಿಗೆ ಹೇಳಿವಿ, ಮತ್ತು ನಮ್ಮ ಪುಂಡ್ಲಿಕರ್ಗೆ ಹೇಳಿವಿ, ಇಲ್ಲೆಲ್ಲ ಪತ್ರಕರ್ತರಿಗೆ ಹೇಳಿವಿ, ಎಲ್ಲರೂ ಹೇಳಿವಿ ಅಂತ ಅಂತಂದ್ರು. ಮಾಡಿದಾಗ ಇವತ್ತು ಕಾರ್ಯಕ್ರಮ ಇತ್ತು, ರುದ್ರಾಭಿಷೇಕ ನಡೆದೈತಿ. ಅಲ್ಲಿ ಪುರಾಣ ಇಚ್ಛಿದ್ರು. ಅಲ್ಲಿ ಕಾರ್ಯಕ್ರಮ ಬಿಟ್ಟು ಯಾಕಪ್ಪ ಅಂತಂದ್ರೆ ಅವ್ರು ನನಗೆ ಅಗ್ದಿ ಚೊಚ್ಚಲ ಮಗ ಅಂತಾರಲ್ಲ, ಮಗ ಇದ್ದಂಗ ಅವ್ರು ಹೇಳ್ಬೇಕಂತ ಮತ್ತೆ ಇಲ್ಲಿ ಎಲ್ಲರೂ ಕೂತರು ಅವರೇ ಅದಾರ, ಮತ್ತೆ ಬೇರೆ ಏನಿಲ್ಲ. ಆದ್ರೆ ಏನೈತಿ, ನಮ್ಮ ಇಲ್ಲಿ ಕುಂಟೋಜಿ ಚೆನ್ನೂರು ದೇವರು ಮತ್ತು ನಮ್ಮ ಏನಪ್ಪ ಅಂದ್ರೆ ಏಕಂಚಗದಲ್ಲ ರುದ್ರಮುನಿ ಸ್ವಾಮಿಗಳು, ಅವರೆಲ್ಲ ನಮ್ಮ ಬ್ರದರ, ನಮ್ಗೆ ಯಾರು ಅಲ್ಲ. ಈಗ ಮತ್ತೆ ಅವ್ರು ಬರಲಿಲ್ಲ ಅಂದ್ರೆ ನಾವು ಅವ್ರು ಬಂದ್ರೆ ಅಂತ ಕೇಸಿ ಅವರಿಗೆ ನಮ್ಮ ಗುರುರಾಜ ಬಡಿಗೇರ್ ಅವ್ರಿಗೆ ಹೇಳಿದ್ವಿ. ಮತ್ತು ನಮ್ಮ ಆನಂದ್ ಬಡಿಗೇರ್ ಅವರು ನನಗೇನೈತಿ ನಮ್ಮ ಶಿಷ್ಯರು, ನಮ್ಮೂರವರೇ ಅವರು. ಅಣ್ಣ ಹಿಂಗ್ರಪ್ಪ ಅಲ್ಲೇ ಕುಂಟೋಜಿ ಮಾಡಿ ಅಂತಂದ್ರು. ಆಯ್ತು ಬಿಡ್ರಿ ಅಂತ ಕೇಸಿ ಬಂದ್ವಿ. ಆದ್ರೆ ಈ ಚಾನಲ್ ಎಲ್ಲ ರೀತಿಯಾಗಿ ಒಳ್ಳೆ ನಡೀತೈತಿ ಎಲ್ಲ.
ಅಂತ ಹೆದರ್ತಾ ಇದ್ವಿ. ಹಿಂದೆ ಪತ್ರಕರ್ತರು ಸರ್ಕಾರವನ್ನೇ ಬೀಳಿಸುವಂತಹ ಶಕ್ತಿಯನ್ನ ಹೊಂದಿದ್ರು. ಉದಾಹರಣೆಗೆ ನಾವು ಪಿ ಲಂಕೇಶ್ ಅವರನ್ನ ತಗೊಳ್ತೀವಿ. ಇಲ್ಲಿ ಗುಂಡೂರಾವ್ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಅವರ ಸರ್ಕಾರವನ್ನೇ ಅಲವಾಡಿಸುವಂತಹ ಬರಹಗಳು ಲಂಕೇಶ್ ಅವರಿಂದ ಬರ್ತಾ ಇದ್ವು. ಬರ್ತಾ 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 ಏನಾಗಿದೆ ಅಂತಂದ್ರೆ, ಯಾವ ಪತ್ರಕರ್ತರಿಗೆ ಭ್ರಷ್ಟರು ಹೆದರಬೇಕಾಗಿತ್ತು, ಅದೇ ಪತ್ರಕರ್ತರು ಇವತ್ತು ಅಧಿಕಾರಿಗಳಿಗೆ ಹೆದರುವಂತ ಪರಿಸ್ಥಿತಿ ಬಂದಿದೆ. ಯಾಕೆ ಅಂತಂದ್ರೆ ಅಪವಿತ್ರ ಸಂಬಂಧಗಳು. ಪತ್ರಕರ್ತ ಅಪವಿತ್ರ ಸಂಬಂಧಗಳಿಗೆ ಬಲಿಯಾದ ಅಂತಂದ್ರೆ, ಆಸೆಗೆ ದುರಾಸೆಗೆ ಕೈ ಚಾಚೋದಕ್ಕೆ ಶುರು ಮಾಡ್ದ ಅಂತಂದ್ರೆ ಅವನಿಗೆ ಕವಡೆ ಕಾಸಿನ ಕಿಮ್ಮತ್ತು ಕೂಡ ಸಮಾಜದಲ್ಲಿ ಇರುವುದಿಲ್ಲ. ಪತ್ರಕರ್ತ ಎಲ್ಲಿವರೆಗೂ ನಿಷ್ಠನಾಗಿ ಪ್ರಾಮಾಣಿಕವಾಗಿ ಇರ್ತಾನೆ, ಅಲ್ಲಿವರೆಗೂ ಅವನಿಗೆ ಗೌರವ ಇರುತ್ತೆ, ಮರ್ಯಾದೆ ಇರುತ್ತೆ. ಅಫ್ಕೋರ್ಸ್ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಇರೋರಿಗೆ ಹೊಟ್ಟೆ ತುಂಬೋದಿಲ್ಲ, ಅದು ಎಲ್ರಿಗೂ ಗೊತ್ತಿದೆ. ಹೊಟ್ಟೆ ತುಂಬಿಸ್ಕೋಬೇಕು ಅಂತ ಹೇಳಿ ಪತ್ರಿಕೋದ್ಯಮವನ್ನು ದುರ್ಬಳಕೆ ಮಾಡ್ಕೊಳ್ಳೋದಿದೆಯಲ್ಲ, ಅದು ಹೆತ್ತ ತಾಯಿಗೆ ದ್ರೋಹ ಮಾಡಿದಂತೆ ಅಂತ ಅನ್ನೋದು ನನ್ನ ಅನುಭವದ ಮಾತು. ನಿಮಗೆ ಪತ್ರಕರ್ತರಿಗೆ ಗೌರವ ಸಿಗಬೇಕು ಅಂತಂದ್ರೆ ನೇರವಾಗಿರಿ, ನಿಷ್ಠುರವಾಗಿರಿ, ಆಸೆಗೆ ಕೈ ಚಾಚಬೇಡಿ, ನಿಮ್ಮತನವನ್ನ ಮಾರ್ಕೊಳ್ಬೇಡ್ರಿ. ಆವಾಗ ನಿಮಗೆ ಗೌರವ ಸಿಗುತ್ತೆ. ನೀವು ಈ ಊರು ಬಿಟ್ಟು ಬೇರೆ ಊರಲ್ಲಿ ಕೂಡ ಪ್ರಸಿದ್ಧಿಯನ್ನು ಪಡಿತೀರಿ. ರಾಜ್ಯ ಮಟ್ಟದಲ್ಲಿ ಕೂಡ ನಿಮ್ಮನ್ನು ಗುರುತಿಸುವಂತ ವ್ಯಕ್ತಿಗಳು ಸಮಾಜದಲ್ಲಿ ಮುಂದೆ ಬರ್ತಾರೆ. ಅದು ಬಿಟ್ಟು ನೀವು ಭ್ರಷ್ಟಾಚಾರರಾದ್ರಿ ಅಂತಂದ್ರೆ, ಭ್ರಷ್ಟಾಚಾರಕ್ಕೆ ಕೈ ಜೋಡಿಸಿದ್ರಿ ಅಂತಂದ್ರೆ, ಅಲ್ಲಿ ಎದುರುಗಡೆ ಬಂದಾಗ ನಿಮಗೆ ನಮಸ್ಕಾರ ಚಮತ್ಕಾರ ಎಲ್ಲ ನಡೀತವೆ. ನೀವು ಮುಂದೆ ಹೋದ ತಕ್ಷಣ ನಿಮ್ಮ ಹಿಂದ್ಗಡೆ ಅವರು ಯಾವ ಭಾಷೆಯನ್ನು ಬಳಸಿ ನಿಮ್ಮನ್ನು ಬೈತಾರೆ ಅಂತ ಅನ್ನೋದು ನಮ್ಮ ಕಿವಿಗೆ ಬಿದ್ದಂಥ ಮಾತುಗಳು. ನಾವು ಮಾಡುವ ಕೆಟ್ಟ ಕೆಲಸಗಳು, ನಾವು ನಮ್ಮ ಪತ್ರಿಕೋದ್ಯಮವನ್ನು ದುರ್ಬಳಕೆ ಮಾಡಿಕೊಳ್ತಕ್ಕಂತಹ ಚಟುವಟಿಕೆಗಳು ನಮ್ಮ ತಂದೆ ತಾಯಿ, ಅಕ್ಕ ತಂಗಿಯರನ್ನ, ಸಹೋದರರನ್ನ ಬಯಸುವಂಥ ಮಟ್ಟಕ್ಕೆ ಅವು ಇರ್ತವೆ ಅಂತ ಅನ್ನೋದು ನಾವೆಲ್ಲ ತಿಳ್ಕೊಬೇಕು. ಇಲ್ಲ, ಒಬ್ಬ ವ್ಯಕ್ತಿ ಬದುಕಬೇಕು ಅಂತಂದ್ರೆ ಸಾಕಷ್ಟು ಮಾರ್ಗಗಳಿದ್ದಾವೆ. ಪತ್ರಿಕೋದ್ಯಮ ಇತ್ತೀಚಿನ ದಿನಗಳಲ್ಲಿ ಉದ್ಯಮವಾಗಿ ಬೆಳೀತಾ ಬೆಳೀತಾ ಉದ್ಯಮವನ್ನು ಕೂಡ ಹುಟ್ಟು ಹಾಕ್ತಾ ಇದೆ ಅಂತ ಅನ್ನೋದು ಬಹಳ ದುರಂತದ ನೋವಿನ ಸಂಗತಿ. ಇವತ್ತು ಪತ್ರಕರ್ತರ ಜೀವನ ಹೆಂಗಿದೆ ಅಂತಂದ್ರೆ, ನೀವು ಇದ್ದದ್ದನ್ನೇ ಇದ್ದಂಗೆ ಬರೆದ್ರಿ ಅಂತಂದ್ರೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ. ಎಷ್ಟೋ ಪತ್ರಕರ್ತರಿಗೆ ಹಲ್ಲೆಗಳು ಕೂಡ ಆಗಿದ್ದಾವೆ.
ಒಬ್ಬ ನಿಜವಾದ ಪತ್ರಕರ್ತನ ಕೆಲಸ ಅಂದ ಸಮಾಜದಲ್ಲಿ ಏನ್ ನಡೀತಾ ಇದೆ, ಸಮಾಜಕ್ಕೆ ಒಳ್ಳೇದಾಗುತ್ತಂತ ನಾವು ಬರೀಬೇಕು. ಅಂದಾಗ ಮಾತ್ರ ನಮ್ಮ ಚಲನೆಗಳು. ಮತ್ತೆ ಯಾಕಂದ್ರೆ ಮೊದಲ ಪ್ರಿಂಟ್.
ನಮ್ಮ ಬೇರೆ ಬೇರೆ ಚಾನಲ್ಗೂ ಮಾಡ್ತಾರೆ, ಪುಂಡ್ಲಿಕ್ ಮಾಡ್ತಾರೆ. ಅವ್ರದ್ದು ಕೂಡ ಧರ್ಮಯುದ್ಧದ ಜೊತೆ ಅಂದರೆ ನಾವೆಲ್ಲನೂ ಸುದ್ದಿಯ ಬೆನ್ನತ್ತಿ ಹೊರಟೀವಿ. ಸತ್ಯದ ಸುದ್ದಿಯತ್ತನ ಸಾಗೋಣ ಮತ್ತು ಯಾರದೇ ಒಬ್ಬರು ಕೈಗೊಂಬೆ ಆಗಿ ನೀವು ಕೆಲಸ ಮಾಡಬೇಡ್ರಿ ಅನ್ನುವಂಥದ್ದು ಒಂದು ಕಿವಿ ಮಾತನ್ನ ತಮಗೆ ಹೇಳಕ್ ಬಯಸ್ತೀನಿ. ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದನೆ.